ಮಾಡಿ ಬಂದವರುತ್ತವರಿಗೆ ಕೈ ಅವಳನ್ನ ಸಾಕಿ ಸಲಹೆದ ಪುಣ್ಯಾತ್ಮರು ನೀವು ಬರೆಯಲು ಸಾಧ್ಯವೇ ನಿಮಗೆ ಕಷ್ಟ ಇದ್ರು ಈ ಕೀರ್ತಿ ಸದಾ ನಿಮ್ಮ ಜೊತೆಯಲ್ಲೇ ಆ ಚಂದ್ರು ಎಲ್ಲೇ ಇದ್ರು ಅವನನ್ನ ಕರೆದುಕೊಂಡು ನೋಡಬಾರ ಸರಿ ನಾನಿನ್ನು ಹೋಗ್ಬರ್ತೇನೆ ಈಗಲೇ ಊಟ ಮಾಡಿ ಬಂದಿದ್ದೇನೆ ಚುನಾವಣೆ ಅಂದ್ರೆ ಸೋಲು ಗೆಲುವು ಇದ್ದೇ ಇರ್ತದೆ ಅಲ್ಲ ನನ್ನ ಹಿಂದೇಶ ಅಂದ್ರೆ ಜೀವಿ ಅಲ್ವಾ ಅದಕ್ಕಾಗಿ ಗೆದ್ದು ಬಾ ಅಂತ ಹೇಳಿ ಮಾಡಿದ್ದೇವು ನಿನಗೆ ಒಳ್ಳೇದು ಮಾಡಿದ್ದೇವೆ ನೋಡು ಹುಟ್ಟಿದ್ರೆ ಇಂತ ಮಕ್ಕಳು ಹುಟ್ಟಿ ಹುಟ್ಟಬೇಕು ನಮ್ಮ ಹೋಟೆಲ್ಲು ಹುಟ್ಟಿದ ಕೆಟ್ಟ ನೆಲೆ ಬರುವ ಮೊದಲೇ ಜಗು ಬಿಟ್ಟು ಜವರಾಯನ ಪಾದ ಏರ್ಪಡಿಸ ಮಗ ಈ ಎತ್ತಪ್ಪನ ಹಿತ ವಚನವನ್ನ ಕೇಳದೆ ಮಧ್ಯದ ಮಧ್ಯದಿಂದ ಮತ್ತೆ ಕೆಟ್ಟ ಮಂಗನಂತೆ ನಿಮ್ಮ ಹತ್ರ ಮಾತಾಡಿ ಮನೆ ಬಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಬಂದದ್ದು ಬರಲಿ ಭಗವಂತನ ದಯವೊಂದಿರಲಿ ಅಂತ ಹೇಳಿ ಸ್ವಾಮಿ ಕುಡಲಿಕ್ಕಿನ ದೇವನ ಮಲ್ಲಿದ್ರೆ ಎಲ್ಲದೂ ಒಳ್ಳೇದ ಹಾಗೆ ಆಗುತ್ತೆ ಯೋಚನೆ ಮಾಡಬೇಡಿ ಬನ್ನಿ